ಪ್ರಿಯ ಕೇಳುಗರೆ, ವೈಶಾಖ ಶುದ್ಧ ಪಂಚಮಿ ಜಗದ್ಗುರು ಆದಿಶಂಕರಾಚಾರ್ಯರ ಜಯಂತಿ. ಈ ಜಗತ್ತು ಕಂಡ ಶ್ರೇಷ್ಠ ತತ್ವಜ್ಞಾನಿ, ದಾರ್ಶನಿಕ, ಆಚಾರ್ಯ, ಪ್ರಬೋಧಕರಾದ ಶಂಕರಾಚಾರ್ಯರ ಜಯಂತಿಯನ್ನು ತತ್ವಜ್ಞಾನಿಗಳ ದಿನವೆಂದು ಆಚರಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಆದಿಶಂಕರರ ತತ್ವ ಬೋಧನೆಗಳ ಸಾರ್ವತ್ರಿಕತೆ ಮತ್ತು ಸಾರ್ವಕಾಲಿಕತೆಯ ಕುರಿತು ಈಗ ಮಾತನಾಡುತ್ತಾರೆ ತುಮಕೂರಿನ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಸ್ವಾಮಿ ಶ್ರೀ ವೀರೇಶಾನಂದ ಸರಸ್ವತಿ ಅವರು. ದೇಶ ವಿದೇಶಗಳಲ್ಲಿ ಸಂಚರಿಸಿ ಭಾರತೀಯ ಸಂಸ್ಕೃತಿ, ಪರಂಪರೆ, ಮೌಲ್ಯ ಹಾಗೂ ಸಿದ್ಧಾಂತಗಳ ಕುರಿತು ವೈಜ್ಞಾನಿಕ ತುಲನೆಯೊಂದಿಗೆ ಪ್ರಸ್ತುತಪಡಿಸುವ ಸ್ವಾಮಿ ವೀರೇಶಾನಂದ ಸರಸ್ವತಿ ಅವರು ಈ ಹೊತ್ತಿನ ಉಪನ್ಯಾಸಕರಾಗಿದ್ದಾರೆ. ನಾಡಿನ ಅನೇಕ ಪ್ರಮುಖ ಪತ್ರಿಕೆಗಳಲ್ಲಿ ಇವರ ಚಿಂತನೆಗಳು ಲೇಖನ ರೂಪದಲ್ಲಿ ಪ್ರಕಟವಾಗುತ್ತಿವೆ. ಇಂಜಿನಿಯರಿಂಗ್ ಹಿನ್ನೆಲೆಯ ಶ್ರೀಗಳವರು ಅನೇಕ ದೇಶಿ ವಿದೇಶಿ ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಈಗ ಕೇಳಿ ಸ್ವಾಮಿ ಶ್ರೀ ವೀರೇಶಾನಂದ ಸರಸ್ವತಿ ಅವರಿಂದ ಭಾಷಣ, ಆದಿಶಂಕರರ ತತ್ವಬೋಧನೆಗಳ ಸಾರ್ವತ್ರಿಕತೆ ಹಾಗೂ ಸಾರ್ವಕಾಲಿಕತೆ.
ಶ್ರೀ ಶಂಕರ ಭಗವತ್ಪಾದರ ವ್ಯಕ್ತಿತ್ವವನ್ನು ಸಮಗ್ರ ವಿಶ್ವವೇ ಅತ್ಯಂತ ಉತ್ಸುಕತೆಯಿಂದ ಗಮನಿಸ್ತಾ ಬಂದಿದೆ. ಅವರನ್ನು ಧರ್ಮದ ಕ್ಷೇತ್ರಕ್ಕೆ ಸಂಬಂಧಪಟ್ಟ ವ್ಯಕ್ತಿ ಅಂತ ಅಥವಾ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿ ಅಂತಲೋ ಅಥವಾ ಅವರನ್ನು ಮತ್ತೊಂದು ರೀತಿಯಲ್ಲಿ ಸಮಾಜದಲ್ಲಿ ಒಬ್ಬ ಉಪಯುಕ್ತ ವಿಶೇಷ ಆದರ್ಶ ವ್ಯಕ್ತಿ ಅಂತಲೋ ಅವಲೋಕನ ಮಾಡುವಂತಹ ಸಂದರ್ಭದಲ್ಲಿ ಅವರ ಹೋಲಿಸ್ಟಿಕ್ ಪರ್ಸನಾಲಿಟಿ ಅರ್ಥಾತ್ ಪರಿಪೂರ್ಣ ವ್ಯಕ್ತಿತ್ವದ ಪರಿಚಯಕ್ಕೆ ನಾವು ಪ್ರಯತ್ನ ಪಡಬೇಕು. ಬಹಳಷ್ಟು ಸಂದರ್ಭಗಳಲ್ಲಿ ನಾವು ವ್ಯಕ್ತಿಯನ್ನ ಯಾವುದೋ ಒಂದು ಆಯಾಮದಲ್ಲಿ ಗಮನಿಸ್ತೇವೆ. ಆದರೆ ವ್ಯಕ್ತಿತ್ವದ ಹಲವಾರು ಆಯಾಮಗಳು ಪೂರ್ಣವಾಗಿ ನಮಗೆ ಪರಿಚಯ ಆದಾಗಷ್ಟೇ ಆ ವ್ಯಕ್ತಿ ವಿಶ್ವದ ಮೇಲೆ ಮಹತ್ತರವಾದ ಪ್ರಭಾವವನ್ನು ಬೀರೋದಕ್ಕೆ ಹೇಗೆ ಸಾಧ್ಯವಾಯಿತು ಅನ್ನೋದನ್ನು ನಮ್ಮ ಶಕ್ತಿಯ ಇತಿಮಿತಿಯಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ಶ್ರೀ ಶಂಕರ ಭಗವತ್ಪಾದರ ಔಚಿತ್ಯ, ಅವರು ಜಗತ್ತಿನಲ್ಲಿ ಅವತರಿಸಿದ ಸಂದರ್ಭದಲ್ಲಿ ಜಗತ್ತಿನ ವಿದ್ಯಮಾನಗಳು, ಅಂದಿನ ಕಾಲಘಟ್ಟದ ಸನ್ನಿವೇಶಗಳು ಹೇಗಿತ್ತು, ಆ ನಿಟ್ಟಿನಲ್ಲಿ ಅವರ ಒಂದು ವಿಶಿಷ್ಟವಾದ ಹೋರಾಟದ ಬದುಕು ಹೇಗಿತ್ತು, ಅವರ ಕೊಡುಗೆ ಹೇಗಿತ್ತು, ಅವರನ್ನು ಜಗತ್ತು ಹೇಗೆ ಸ್ವೀಕರಿಸ್ತು ಮತ್ತು ಅವರ ಜೀವಿತ ಕಾಲದಲ್ಲಿ ಮಾತ್ರವಷ್ಟೇ ಅವರು ನಮಗೆ ಹೆಚ್ಚು ಪ್ರಸ್ತುತವಾದರ ಅಥವಾ ಅವರಲ್ಲಿ ಸಾರ್ವಕಾಲಿಕ ಪ್ರಸ್ತುತತೆಗೆ ಯೋಗ್ಯವಾದಂತಹ ಚಿಂತನೆಗಳಿದ್ವಾ, ಭೌಗೋಳಿಕವಾಗಿ, ಭಾವನಾತ್ಮಕವಾಗಿ, ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿಯೂ ಕೂಡ ಈ ದೇಶದ ಮೇಲೆ ಅವರ ಪ್ರಭಾವ ಹೇಗಿದ್ದಿರಬಹುದು ಅನ್ನೋದನ್ನು ಅವಲೋಕನ ಮಾಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ಸಂಶೋಧನೆಗೆ ಯೋಗ್ಯವಾದಂಥ ವಿಚಾರ. ಈ ನಿಟ್ಟಿನಲ್ಲಿ ಶಂಕರಾಚಾರ್ಯರಿಂದ ಮಾನವಾಭ್ಯುದಯಕ್ಕೆ ಹೇಗೆ ಉತ್ತಮವಾದಂತಹ ಒಂದು ಪ್ರೇರಣೆ ದೊರೆಯಿತು ಅನ್ನುವಂತಹ ವಿಷಯದ ಬಗ್ಗೆ ನಾನು ಮಾತನಾಡೋದಕ್ಕೆ ಹೊರಡೋದಕ್ಕೆ ಮೊದಲು ಶಂಕರಾಚಾರ್ಯರ ಬಗ್ಗೆ ನಾವು ಸ್ವಲ್ಪ ಪರಿಚಯ ಮಾಡಿಕೊಳ್ತಕ್ಕಂಥ ಪ್ರಯತ್ನ ಮಾಡೋಣ. ಶಂಕರರನ್ನ ಜಗತ್ತು ಬಹಳ ವಿಶಿಷ್ಟವಾದ ರೀತಿಯಲ್ಲಿ ನೋಡಿದೆ. ಜಗತ್ತಿನ ಮಹಾನ್ ದಾರ್ಶನಿಕ ಪ್ರವಾದಿ ಅಂತ ಅವರನ್ನು ಗುರುತಿಸಿದ್ದಾರೆ. ಅಷ್ಟೇ ಅಲ್ಲ, ಅವರು ಪ್ರತಿಪಾದಿಸಿದಂತಹ ಅದ್ವೈತ ವೇದಾಂತ ಇದು ಜಗತ್ತಿನಾದ್ಯಂತ ಇವತ್ತು ಕೇವಲ ನಾವು ಧಾರ್ಮಿಕ ಕ್ಷೇತ್ರದ ಜನರಿಂದ ಸಹಮತ ಪಡೆದಿದೆ ಅಂತ ಹೇಳೋದಲ್ಲ, ಇವತ್ತಿನ ಇಪ್ಪತ್ತೊಂದನೇ ಶತಮಾನದ ನಮ್ಮ ಭೌತಶಾಸ್ತ್ರದ ವಿಜ್ಞಾನಿಗಳು ಇವತ್ತು ನಾವು ಯಾವ ಒಂದು ಮಾಡರ್ನ್ ಫಿಸಿಕ್ಸ್ ಅಂತ ನೋಡ್ತೀವಿ, ಈ ನಿಟ್ಟಿನಲ್ಲಿ ಅವರೆಲ್ಲರೂ ಕೂಡ ಶಂಕರಾಚಾರ್ಯರ ಚಿಂತನೆಗಳನ್ನು ಬೆಕ್ಕಸ ಬೆರಗಾಗಿ ಸ್ವೀಕರಿಸ್ತಾ ಇದ್ದಾರೆ. ಶಂಕರರ ವಿಶೇಷತೆಯನ್ನು ನಾವು ಗಮನಿಸೋದ್ರೆ ಅವರು ವಿಶಿಷ್ಟವಾದ ಶೈಲಿಯಲ್ಲಿ ಪ್ರತಿಯೊಂದು ವಿಷಯವನ್ನು ಕೂಡ ಯಾವುದೇ ಸಂಶಯಗಳಿಗೆ ಎಡೆ ಮಾಡಿಕೊಡದಂತೆ ನಿರೂಪಿಸುವಂತಹ ಅವರ ಅದ್ಭುತವಾದ ಶೈಲಿ ಮತ್ತು ಅವರು ಅಸಾಧಾರಣವಾದ ಮೇಧಾಶಕ್ತಿಗೆ ಖ್ಯಾತರಾಗಿದ್ದರು. ಗಹನವಾದ ಆಧ್ಯಾತ್ಮಿಕ ಪ್ರಜ್ಞೆ ಅವರ ವ್ಯಕ್ತಿತ್ವದ ವೈಶಿಷ್ಟ್ಯವಾಗಿತ್ತು ಅನ್ನೋದನ್ನು ನಾವು ಗಮನಿಸಬಹುದು. ಇದರ ಜೊತೆಗೆ ಅವರನ್ನೊಬ್ಬ ಬೌದ್ಧಿಕ ವಲಯದ ದಾರ್ಶನಿಕರು ಅಂತಷ್ಟೇ ನಾವು ಸೀಮಿತಗೊಳಿಸದೆ ಅವರು ಭಾವಪರವಶರಾಗಿ ಹಾಡ್ತಾ ಇದ್ದರು. ಅವರು ಭಗವತ್ಪಾದರ ಭಕ್ತಿ ಸುಧೆ ಅಂತ ನಾನು ಹೇಳಬಹುದು. ಸುಮಾರು ನೂರಾರು ಸ್ತೋತ್ರಗಳನ್ನು ಅವರು ಬರೆದಿದ್ದಾರೆ. ಸೊಗಸಾಗಿ ಹಾಡ್ತಾ ಇದ್ರು ಶಂಕರರು ಅನ್ನುವಂಥದ್ದು ಕೂಡ ನಾವು ಗಮನಿಸಬೇಕಾದಂಥ ಒಂದು ವಿಚಾರ. ಅವರಲ್ಲಿ ಬೌದ್ಧಿಕ ಸಾಮರ್ಥ್ಯ ಮತ್ತು ಭಾವಪ್ರಪಂಚ ತನ್ನ ಸಮತೋಲನವನ್ನು ಎಂದೂ ಕೂಡ ಕಳ್ಕೊಳ್ಳಿಲ್ಲ ಅನ್ನುವಂಥದ್ದು ಬಹಳ ವಿಶೇಷವಾದ ವಿಚಾರವಾಗಿದೆ. ಮತ್ತೆ ಅವರ ಮತ್ತೂ ವಿಶೇಷವಾದಂಥ ವಿಚಾರ ಏನು ಅಂತಂದರೆ, ನಿರ್ಗುಣ ಪರಬ್ರಹ್ಮನನ್ನು ಅವರು ಪ್ರಾಪ್ತವಾಗಿಸಿಕೊಳ್ಳಬೇಕಾದಂತಹ ಪ್ರಯತ್ನಕ್ಕೆ ಕೈಚಾಚಿದಂತಹ ಪ್ರಯತ್ನಿಸಿದಂತಹ ಜನಗಳ ವಿಷಯದಲ್ಲಿ ಶಂಕರಾಚಾರ್ಯರು ಹೇಳ್ತಾರೆ, ನಿರ್ಗುಣ ಬ್ರಹ್ಮನನ್ನ ಸಾಕ್ಷಾತ್ಕರಿಸಿಕೊಳ್ಳೋದಕ್ಕೆ ಸಗುಣ ಬ್ರಹ್ಮ ಸಾಧನಾ ಮಾರ್ಗ ಅನಿವಾರ್ಯವಾಗುತ್ತೆ ಅಂತ. ಈ ನಿಟ್ಟಿನಲ್ಲಿ ಶಂಕರರು ಸಗುಣ ಉಪಾಸನೆಯನ್ನ ಉಪೇಕ್ಷಿಸದೆ, ನಿರ್ಲಕ್ಷಿಸದೆ, ಅದನ್ನು ಲಘುವಾಗಿ ಪರಿಗಣಿಸದೆ ಅವರು ಪರಿಮಳ ಭರಿತ ಹೂವಿನ ವಿಳಾಸವನ್ನು ಕೊಟ್ಟರು. ಆದರೆ ಆ ಪರಿಮಳ ದಶದಿಕ್ಕುಗಳಲ್ಲಿ ಹರಡಬಲ್ಲದು ಅನ್ನೋದನ್ನ ಮುಂದುವರಿಸಿದ್ರು. ಈ ರೀತಿಯಲ್ಲಿ ಶಂಕರರನ್ನು ನಾವು ಅರ್ಥ ಮಾಡಿಕೊಂಡಾಗ ಅಲ್ಲಿ ಜ್ಞಾನ ಮಾರ್ಗ ಮತ್ತು ಭಕ್ತಿ ಮಾರ್ಗದ ನಡುವೆ ಯಾವುದೇ ತಿಕ್ಕಾಟ ಬರೋದಿಲ್ಲ ಅನ್ನುವಂಥದ್ದು ಬಹಳ ಮುಖ್ಯವಾದ ವಿಚಾರವಾಗುತ್ತೆ. ತಮ್ಮ ಚಿಂತನೆಗಳಲ್ಲಿ ಶಂಕರರು ಸಾರ್ವತ್ರಿಕವಾದ ಧೋರಣೆಯನ್ನ ಎಂದೂ ಕೂಡ ಅವರು ಕೈಚೆಲ್ಲಲಿಲ್ಲ. ಅವರಲ್ಲಿ ಮತ್ತು ನಾವು ಗಮನಿಸಬಹುದಾದ ವೈಶಿಷ್ಟ್ಯತೆಗಳೇನೆಂದರೆ, ಅವರೊಬ್ಬ ಉತ್ಕೃಷ್ಟ ಬರಹಗಾರರಾಗಿದ್ದರು, ಶ್ರೇಷ್ಠ ಪ್ರಯೋಗಶೀಲ ಧರ್ಮ ಪ್ರಚಾರಕರಾಗಿದ್ದರು, ಅದ್ಭುತವಾದ ಸಂಘಟಕರಾಗಿದ್ದರು. ಅವರ ಜೀವಿತದ ಮೂವತ್ತೆರಡು ವರ್ಷದ ಅವಧಿಯನ್ನು ಗಮನಿಸಿದಾಗ ನಮಗೆ ಹಲವಾರು ಸಂಶಯಗಳು ಬರುತ್ತೆ. ಅವರು ಎಂಟನೇ ವಯಸ್ಸಿಗಾಗಲೇ ಮನೆ ಬಿಡ್ತಾರೆ. ಅವರು ತಾಯಿಯ ಅನುಮತಿ ಪಡ್ಕೊಂಡು ಸನ್ಯಾಸ ಸ್ವೀಕರಿಸೋದಕ್ಕೆ ಉತ್ತರ ಭಾರತದ ಕಡೆ ಹೊರಡ್ತಾರೆ. ಪೂಜ್ಯ ಗೋವಿಂದ ಭಗವತ್ಪಾದರ ಸಾಮೀಪ್ಯದಲ್ಲಿ ನರ್ಮದಾ ತೀರದಲ್ಲಿ ಸಾಧನೆಯನ್ನು ಮಾಡ್ತಾರೆ. ಒಂದು ಕಡೆ ಒಂದು ಉಲ್ಲೇಖ ಇದೆ, ಅವರು ಗುರುಗಳಿಗೆ ಕೊಟ್ಟಂತಹ ಒಂದು ಗುರುದಕ್ಷಿಣೆ ಏನು ಅಂತಂದ್ರೆ ಸಾಕ್ಷಾತ್ ವಿವೇಕ ಚೂಡಾಮಣಿ ಗ್ರಂಥವನ್ನೇ ಅವರು ಗುರುಗಳಿಗೆ ಕೊಟ್ಟರು ಅಂತಕ್ಕಂಥದ್ದು. ಅವರು ವೇದಗಳನ್ನು, ಉಪನಿಷತ್ತುಗಳನ್ನು, ಬ್ರಹ್ಮಸೂತ್ರ, ಭಗವದ್ಗೀತೆಯನ್ನು ಕುರಿತಾಗಿ ತಮ್ಮದೇ ಆದ ವ್ಯಾಖ್ಯಾನವನ್ನು ಕೊಟ್ಟರು. ಇಡೀ ದೇಶದಲ್ಲಿ ಸಂಚರಿಸಿದ್ರು. ಉತ್ತರ ಭಾರತದಲ್ಲಿ ನಾವು ನೋಡಬೇಕು, ಬಹುತೇಕ ಪ್ರತಿಯೊಂದು ಊರಿನಲ್ಲೂ ಕೂಡ ಶ್ರೀ ಶಂಕರ ಭಗವತ್ಪಾದರ ರಸ್ತೆ, ಶ್ರೀ ಶಂಕರ ಭಗವತ್ಪಾದರ ವೃತ್ತಗಳಿದೆ. ಶಂಕರಾಚಾರ್ಯರ ಬಗ್ಗೆ ಸಾಕಷ್ಟು ಅಧ್ಯಯನ ನಡೀತಾ ಇದೆ. ನಾನು ಆಹ್ವಾನದ ಮೇರೆಗೆ ಸುಮಾರು ಹದಿನೈದು ದೇಶಗಳಲ್ಲಿ ಎಂಟು ಸಲ ಪ್ರವಚನಕ್ಕಾಗಿ ಹೋದಂಥವನು. ಅಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಇಂಡಾಲಜಿ ಭಾರತೀಯ ಚಿಂತನೆಗಳನ್ನು ನಿಖರವಾಗಿ ಯಾವುದೇ ರೀತಿಯ ಸಂಶಯಗಳಿಗೆ ಆಸ್ಪದವೀಯದಂತೆ ನಾವು ಅರ್ಥ ಮಾಡಿಕೊಳ್ಳಬಹುದಾದಂತಹ ವಿಚಾರಗಳು ನಮ್ಗೆ ಎಲ್ಲಿ ಸಿಗುತ್ತೆ ಅಂತಂದಾಗ ಇಡೀ ಪಾಶ್ಚಾತ್ಯ ಜಗತ್ತು ಬೊಟ್ಟು ಮಾಡಿಸಿ ಗೌರವದಿಂದ ತೋರಿಸುವಂಥದ್ದು ಶ್ರೀ ಶಂಕರ ಭಗವತ್ಪಾದರನ್ನ. ಇಲ್ಲಿ ನಮ್ಗೆ ಅರ್ಥ ಆಗುತ್ತೆ, ಭಾರತ ಏನೋ ಒಂದು ಕಳ್ಕೊಳ್ತಲ್ಲ, ಹೊರಗಡೆ ರಾಷ್ಟ್ರಗಳು ಬೇಗ ಪಡ್ಕೊಂಡದ್ದನ್ನ ನಾವಿನ್ನೂ ಪಡ್ಕೊಳ್ಳೋ ವಿಷಯದಲ್ಲಿ ಎಲ್ಲಿ ನಮಗೆ ಪ್ರತಿಬಂಧಕಗಳು ಉಂಟಾಗಿದೆ, ಎಲ್ಲಿ ನಿಜವಾದ ಅಬ್ಸ್ಟಕಲ್ ಉಂಟಾಗಿದೆ ಅಂತಕ್ಕಂಥದ್ದನ್ನ ನಮ್ಮ ವಿಚಾರವಂತ ಶಿಕ್ಷಣ ತಜ್ಞರೇ ಯೋಚನೆ ಮಾಡಬೇಕಾಗಿದೆ. ಏಕೆ ಅಂತಂದ್ರೆ ಇವತ್ತಿನ ಭಾರತದಲ್ಲಿ ನಿಜವಾಗಿಯೂ ಕೂಡ ಯಾವ ಒಂದು ಸನ್ನಿವೇಶ ಇವತ್ತು ಪ್ರಚಲಿತವಾಗಿದೆ ಅಂತಂದ್ರೆ we have to redefine India to Indians. ಇಲ್ಲಿ ಗಮನಿಸ್ತೇವೆ, ಶಂಕರಾಚಾರ್ಯರ ಅದ್ವೈತ ಅವರು ಭಾರತದಲ್ಲೇ ಇದ್ಕೊಂಡು ಸಾಕಷ್ಟು ಒಂದು ಉನ್ನತವಾದ ರೀತಿಯಲ್ಲಿ ಅದನ್ನು ಪ್ರಚಾರ ಮಾಡಿದ್ರು. ಆದರೆ ಅದರ ಪರಿಮಳ ದಶದಿಕ್ಕುಗಳಲ್ಲಿ ಹರಡಿತು. ಮಾನವ ಅಭ್ಯುದಯಕ್ಕೆ ಶಂಕರಾಚಾರ್ಯರು ಕೊಡುಗೆ ಏನು ಕೊಟ್ಟರು ಅನ್ನೋ ವಿಷಯದಲ್ಲಿ ಮೊದಲ ಹೆಜ್ಜೆ ಶಂಕರಾಚಾರ್ಯರು ನಿಜವಾದ ಅರ್ಥದಲ್ಲಿ ಹೇಗೆ ಮಹಾಮಾನವರಾಗಿದ್ದರು ಅಂತ. ಅವರೊಂದು ಪವರ್ಫುಲ್ ಮ್ಯಾಗ್ನೆಟ್ ಆಗದೆ ಅವರು ತಮ್ಮ ಸಂಪರ್ಕಕ್ಕೆ ಬಂದಂತಹ ಕಬ್ಬಿಣದ ಯಾವುದೇ ಒಂದು ಪದಾರ್ಥವನ್ನ ಮ್ಯಾಗ್ನೆಟಿಸಮ್ ಇನ್ಫ್ಲೂಯೆನ್ಸ್ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋ ದೃಷ್ಟಿಯಲ್ಲಿ ಅವರ ವ್ಯಕ್ತಿತ್ವವನ್ನು ನಾನು ಗಮನದಲ್ಲಿ ಇಟ್ಟುಕೊಂಡು ಅವ ವಿಶೇಷವಾಗಿ ಅವರು ಯೂನಿವರ್ಸಲ್ ಗುರುವಾಗೋದಕ್ಕೆ ಕಾರಣ ಏನು? ನೋಡಿ, ಕೆಲವು ವಿಚಾರಗಳನ್ನು ನಾವು ಗಮನಿಸಬಹುದು. ಸಾಮಾನ್ಯವಾಗಿ ನಮ್ಮಲ್ಲಿ ಶೈವ, ವೈಷ್ಣವ ಮತ್ತು ಶಾಕ್ತ ಸಂಪ್ರದಾಯಗಳಿದೆ, ಗಾಣಪತ್ಯ ಇದೆ, ಸೌರ ಇದೆ ಮತ್ತು ಕುಮಾರನನ್ನು ಪೂಜೆ ಮಾಡ್ತಕ್ಕಂಥದ್ದು. ಈ ಷಣ್ಮತಗಳನ್ನು ಸ್ಥಾಪನೆ, ಪುನಃ ಪ್ರತಿಷ್ಠಾಪನೆ ಮಾಡಿ ಅದರಲ್ಲಿ ಜನಗಳಲ್ಲಿ ಶ್ರದ್ಧೆಯನ್ನು ಮೂಡಿಸಿದಂಥವರು ಶಂಕರಾಚಾರ್ಯರು. ಹಾಗಾಗಿ ಶಂಕರರ ಚಿಂತನೆಗಳಲ್ಲಿ ಶಿವನ ಉಪಾಸಕರಿಗೆ, ವಿಷ್ಣುವಿನ ಉಪಾಸಕರಿಗೆ, ಶಕ್ತಿಯ ಉಪಾಸಕರಿಗೆ, ಸೂರ್ಯನನ್ನು ಉಪಾಸನೆ ಮಾಡ್ತಕ್ಕಂಥ ಜನರಿಗೆ ಮತ್ತು ಸುಬ್ರಹ್ಮಣ್ಯನನ್ನು ಉಪಾಸನೆ ಮಾಡ್ತಕ್ಕಂಥವ್ರಿಗೆ, ಇವರೆಲ್ಲರಿಗೂ ಕೂಡ ವಿಶೇಷವಾದಂತಹ ಅವಕಾಶ ಇದೆ. ಆ ನಿಟ್ಟಿನಲ್ಲಿ ಶಂಕರರನ್ನ ಜಗತ್ತು ವಿಶ್ವಗುರು ಅಂತ ಸ್ವೀಕರಿಸಿದೆ. ಅಷ್ಟೇ ಅಲ್ಲದೆ ಬೇರೆ ಜನ ವರ್ಷಗಳ ಗಟ್ಟಲೆ ಸಮಯ ತೆಗೆದುಕೊಂಡು ಏನು ಮಾಡ್ತಾರೋ ಅದನ್ನು ಕೆಲವೇ ದಿನಗಳಲ್ಲಿ ಅವರು ಮಾಡಿದ್ರಿಂದ ನಮಗವರು ಮೂವತ್ತೆರಡೇ ವರ್ಷ ಬದುಕಿದ್ರು ಅಂತ ನಾವು ಭಾವಿಸ್ತೇವೆ. ಆದರೆ ಅವರು ಜಗತ್ತಿಗೆ ಬೇಕಾದಷ್ಟು ಸಾರ್ವಕಾಲಿಕ ಚಿಂತನೆಗಳನ್ನು ಸಾವಿರಾರು ವರ್ಷ ಉಳಿಯುವಂತಹ ರೀತಿಯಲ್ಲಿ ನಮ್ಮ ಮುಂದೆ ಇಟ್ಟು ಹೋಗಿದ್ದಾರೆ. He is a perennial source of inspiration ಅನ್ನೋದನ್ನ ನಾವು ವಿಶೇಷವಾಗಿ ಗಮನಿಸಬಹುದು. ಶಂಕರಾಚಾರ್ಯರ ಸ್ತೋತ್ರಗಳಲ್ಲಿ ಜ್ಞಾನವನ್ನು ನೋಡ್ತೇವೆ, ಭಕ್ತಿಯನ್ನು ನೋಡ್ತೇವೆ. ಅವರು ದೇವಿಯಲ್ಲಿ ಕ್ಷಮೆ ಕೇಳಿದಂಥದ್ದಾಗ್ಬೋದು. ಅವರ ಅನ್ನಪೂರ್ಣ ಸ್ತೋತ್ರದಲ್ಲಿ ಶರಣಾಗತಿ ಭಾವ, ಮೋಕ್ಷದ್ವಾರಕ ಪಾಠ ಪಾಟನಕರಿ ಕಾಶೀಪುರಾಧೀಶ್ವರಿ ಅಂತ. ಕಾಶಿಯಲ್ಲಿ ಅವರು ಯಾವ ಸ್ಥಿತಿಯಲ್ಲಿ, ಮನೋಸ್ಥಿತಿಯಲ್ಲಿದ್ದರು ಅಂತಕ್ಕಂಥದ್ದೊಂದು ಸಂದರ್ಭ, ಪವಿತ್ರವಾದ ಶರಣಾಗತಿ. ಇನ್ನು ಶಂಕರಾಚಾರ್ಯರ ಸಮಾಜವನ್ನು ಕಟ್ಟುವಂತಹ ವಿಚಾರದಲ್ಲಿ ಅವರ ಗಮನ ಹೇಗಿತ್ತು ಅಂತಕ್ಕಂಥದ್ದು ಒಂದು ಎರಡು ಮಾತನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕೆ ಬಯಸ್ತೇನೆ. ಅವ್ರು ಹೇಳ್ತಾರೆ, ಜಗತ್ತಿನ ಸುಸ್ಥಿತಿಗೆ ಧರ್ಮವೇ ಅನಿವಾರ್ಯವಾಗುತ್ತೆ. ದ್ವಿವಿಧೋ ಹಿ ವೇದೋಕ್ತೋ ಧರ್ಮ ಪ್ರವೃತ್ತಿ ಲಕ್ಷಣಂ ನಿವೃತ್ತಿ ಲಕ್ಷಣಶ್ಚ ಜಗತಃ ಸ್ಥಿತಿ ಕಾರಣಂ ಪ್ರಾಣಿನಾಂ ಸಾಕ್ಷಾತ್ ಅಭ್ಯುದಯ ನಿಶ್ರೇಯಸ ಹೇತು ಯ ಸಧರ್ಮ. ಧರ್ಮಕ್ಕೆ ಶಂಕರರು ಕೊಟ್ಟಂತಹ ವ್ಯಾಖ್ಯಾನ ಇದೆಯಲ್ಲ, ಇದೊಂದು ಅದ್ಭುತವಾದ ವಿಷಯ. ಏನದು? ವೇದದಿಂದ ಉಕ್ತವಾದ ಧರ್ಮಕ್ಕೆ ಎರಡು ಆಯಾಮಗಳಿದೆ, ಪ್ರವೃತ್ತಿ ಲಕ್ಷಣ ಮತ್ತು ನಿವೃತ್ತಿ ಲಕ್ಷಣ. ಪ್ರವೃತ್ತಿ ಲಕ್ಷಣ ಅಂತಂದ್ರೆ ನಾನು ಪ್ರಪಂಚದಲ್ಲಿ ಬದುಕಬೇಕಾದ್ರೆ ನಾನು ಹೇಗೆ ಬದುಕಬೇಕು ಅಂತಕ್ಕಂಥ ಜೀವನ ಸಂಹಿತೆಯನ್ನ ಧರ್ಮದ ಒಂದು ಆಯಾಮ ನಮಗೆ ಪರಿಚಯ ಮಾಡಿಕೊಡುತ್ತೆ. ನಿವೃತ್ತಿ ಲಕ್ಷಣ ಅಂತಂದ್ರೆ ನಾನು ಪ್ರಪಂಚದಲ್ಲಿ ಇದ್ದೇನೆ, ಆದರೆ ಪ್ರಪಂಚದಿಂದ ನನಗೇನು ಆಗಬೇಕಾದ್ದಿಲ್ಲ, ನಾನು ಪ್ರಪಂಚದಿಂದ ಏನೂ ಬಯಸಲಿಲ್ಲ, ಆದರೆ ನಾನು ಪ್ರಪಂಚಕ್ಕಾಗಿ ಎಲ್ಲವನ್ನೂ ಮಾಡಬಲ್ಲೆ, ಅದರ ಅಭ್ಯುದಯಕ್ಕಾಗಿ ಅಂತಕ್ಕಂಥದ್ದು ನಿವೃತ್ತಿ ಲಕ್ಷಣ. ಇದನ್ನ ವಿವರಿಸ್ತಾ ಶಂಕರರು ಹೇಳ್ತಾರೆ, ಸಾಕ್ಷಾತ್ ಅಭ್ಯುದಯ. ಜೀವನ ಸಂಹಿತೆ ಅಂತಂದ್ರೆ ಕೇವಲ a set of dos and don'ts ಅಲ್ಲ. ಒಬ್ಬ ಲೌಕಿಕ ಪ್ರಪಂಚದಲ್ಲಿರೋ ಗೃಹಸ್ಥ ತನ್ನ ಬದುಕನ್ನು ಯಾವ ಮಟ್ಟದಲ್ಲಿ ಅತ್ಯುತ್ತಮವಾಗಿ ರೂಪಿಸಿಕೊಳ್ಳಬಲ್ಲನೋ ಅದಕ್ಕೆ ಬೇಕಾದಂತಹ ಎಲ್ಲ ನಿಯಮಾವಳಿ, ಇದನ್ನು ಸಂಹಿತೆ ಅಂತ ಕರೆದ್ರು, the constitution of life. ಇದು ಪ್ರವೃತ್ತಿ ಲಕ್ಷಣ. ನಿವೃತ್ತಿ ಲಕ್ಷಣ ಅಂತಂದ್ರೇನೋ, ಯಾರು ಜಗತ್ತಿನಲ್ಲಿ ಇದ್ರೂ ಕೂಡ ಈ ಜಗತ್ತಿನಿಂದ ನನಗೇನೂ ಆಗಬೇಕಾಗಿಲ್ಲ, ವೈಯಕ್ತಿಕವಾಗಿ ನಾನೇನೂ ಜಗತ್ತಿನಿಂದ ಬಯಸೋದಿಲ್ಲ, ಆದರೆ ಎಷ್ಟು ಸಾಧ್ಯವೋ ನನ್ನ ಬದುಕಿನ ಮೂಲಕ ಜಗತ್ತಿನ ಗ್ಲೋರಿಯನ್ನ, ಗ್ರ್ಯಾಂಜರನ್ನ, ಗೇಟಿಯನ್ನ, ಇದರ ಮಹಿಮೆಯನ್ನ ನಾನು ಹೆಚ್ಚಿಸ್ತೇನೆ ಅಂತಕ್ಕಂಥ ಪವಿತ್ರ ಭಾವನೆಯಲ್ಲಿರ್ತಾನಲ್ಲ, ಅವನೇ ಜಗದ್ಗುರು. ಆ ನಿಟ್ಟಿನಲ್ಲಿ ಶಂಕರಾಚಾರ್ಯ ಹೇಳ್ತಾರೆ, ಧರ್ಮಕ್ಕೆ ಎರಡು ಆಯಾಮಗಳಿದೆ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ಲೌಕಿಕದಲ್ಲಿ ಅವನು ಯಶಸ್ವಿಯಾಗಬಹುದು. ಆ ನಂತರ ಏನು, ಯಾವ ಪಾಶ್ಚಾತ್ಯರು ಯಾವ ವಿಷಯದಲ್ಲಿ ಸೋತರೋ ಅದನ್ನು ಶಂಕರಾಚಾರ್ಯರು ಡೋರ್ ಓಪನ್ ಮಾಡ್ತಾ ಇದ್ದಾರೆ. ಇದು ಭಾರತೀಯನಾದಂಥವನು ತನ್ನ ಚಿಂತನೆಯ ಮೂಲಕ ಪ್ರತಿಪಾದಿಸೋದಕ್ಕೆ ಜಗತ್ತಿನಲ್ಲಿ ಸಾಧ್ಯವಾಯಿತು. ಆದ್ದರಿಂದಲೇ ಜಗತ್ತಿನಲ್ಲಿ ಭಾರತೀಯರನ್ನ ವಿಶ್ವಗುರುಗಳು ಅಂತ ಕರೆದದ್ದು. ಇಲ್ಲಿಂದ ಹೊರಗಡೆ ಹೋದ ಪರಿಮಳ ಜಗತ್ತಿನ ಪ್ರತಿಯೊಬ್ಬ ಮನುಷ್ಯನ ಉದ್ಧಾರಕ್ಕೆ ಕೊಡ್ತೇ ಹೊರತು ಯಾವುದೋ ಒಂದು ಪ ಪಂಗಡ, ಪಂಕ್ತಿ, ಒಂದು ಒಂದು ಗುಂಪು ಇದಕ್ಕೆ ಬರಲಿಲ್ಲ. ಹೀಗಾಗಿ ಶಂಕರಾಚಾರ್ಯರು ಹೇಳಿದ್ದು, ಮನುಷ್ಯ ಲೌಕಿಕವಾಗಿ ಯಶಸ್ವಿ ಆಗಬಹುದು, ಆದರೆ ಅವನ ಜೀವನ ಅಲ್ಲೇ ನಿಲ್ಲಿಲ್ಲ. ಶಂಕರರ ಈ ಮಾತು ಕೂಡ ಬಹಳ ಮುಖ್ಯ. ಕರ್ಮದಿಂದ ಚಿತ್ತಶುದ್ಧಿ ಆಗತ್ತೆ, ಆದರೆ ಆತ್ಮಸಾಕ್ಷಾತ್ಕಾರ ಆಗೋದಿಲ್ಲ. ಅದು ಮೊದಲನೇ ಗೇಟ್ ಓಪನ್ ಆಗುತ್ತೆ ಅಂತಕ್ಕಂಥ ವಿಚಾರ. ಇನ್ನು ಕಡೆಯದಾಗಿ ಎರಡು ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟು ನನ್ನ ಕರ್ತವ್ಯ ಮುಗಿಸ್ತೇನೆ. ಏನದು ಅಂತಂದ್ರೆ, ಶಂಕರಾಚಾರ್ಯರು ಗೃಹಸ್ಥರಿಗೆ ತಿಳುವಳಿಕೆ ಕೊಟ್ಟಿದ್ದಾರೆ, ಸನ್ಯಾಸಿಗಳಿಗೆ ತಿಳುವಳಿಕೆ ಕೊಟ್ಟಿದ್ದಾರೆ. ಅವರು ಯತಿಗಳಿಗೆ ಕೊಟ್ಟಂತಹ ವಿಶೇಷವಾದ ತಿಳುವಳಿಕೆಗಳ ಗಮ ಗಮನದಲ್ಲಿ ಇಡೋದಾದರೆ, ಯತಿಯನ್ನು ಕುರಿತು ಅವ್ರು ಹೇಳ್ತಾರೆ, ನೀನು ಸದ್ಗುಣಶೀಲನಾಗಿರಬೇಕು, ನೀನು ಪವಿತ್ರಾತ್ಮನಾಗಿರಬೇಕು, ಜಿತೇಂದ್ರಿಯನಾಗಿರಬೇಕು, ಅಷ್ಟೇ ಅಲ್ಲ ವೇದಶಾಸ್ತ್ರ ಪಾರಂಗತನಾಗಿರಬೇಕು. ಉಪನಿಷತ್ ಹೇಳುತ್ತೆ, ಸ್ವಾಧ್ಯಾಯ ಪ್ರವಚನಾಭ್ಯಾಂ ನ ಪ್ರಮದಿತವ್ಯಂ. ಪ್ರತಿ ದಿವಸವೂ ಅಧ್ಯಯನ ಮಾಡಬೇಕು. ಇದು ಸಾಮಾನ್ಯ ಗೃಹಸ್ಥನಿಗೆ ಹೇಳಿದ್ದು. ಪ್ರತಿ ದಿವಸವೂ ಅಧ್ಯಯನ ಮಾಡಬೇಕು, ಅಧ್ಯಯನ ಮಾಡಿದ್ದನ್ನು ನಾಲ್ಕು ಜನಕ್ಕೆ ಹಂಚಬೇಕು. ನೋಡಿ, ಇಲ್ಲೇ ಇದೆ. ನಾವು ಧರ್ಮವನ್ನು ಮುಚ್ಚಿಟ್ವಿ, ಅದನ್ನು ಸಂಕುಚಿತ ಮಾಡಿಕೊಂಡ್ವಿ, ಬೇರೆಯವರು ಕೊಡಲಿಲ್ಲ, ಜನರಲ್ಲಿ ಜಗತ್ತಿನಲ್ಲಿ ದಡ್ಡರ ಸಂಖ್ಯೆ ಹೆಚ್ಚು ಹೋಯಿತು, ಸ್ವಾರ್ಥಿಗಳಾದರು ಅಂತಕ್ಕಂಥ ವಿಚಾರಗಳು ಸಾಮಾಜಿಕವಾದ ಪಿಡುಗೆ ಹೊರತು ಧರ್ಮ ಏನು ಹೇಳ್ತಾ ಇದೆ, ಉಪನಿಷತ್ತು ಏನು ಹೇಳ್ತಾ ಇದೆ, ಸ್ವಾಧ್ಯಾಯ ಪ್ರವಚನಾಭ್ಯಾಂ ನ ಪ್ರಮದಿತವ್ಯಂ. ಭಾರತದ ಬಗ್ಗೆ ಯಾವ ದೇಶವೂ ಕಾಮೆಂಟ್ ಮಾಡಲಿಲ್ಲ. ಸರ್ವೇ ಜನಾಃ ಸುಖಿನೋ ಭವಂತು, ಇಡೀ ಜಗತ್ತು ಒಳ್ಳೇದಾಗಿ ಬದುಕಲಿ ಅಂತ ಹೇಳ್ತು. Let noble thoughts come from every direction. ನಾವು ಒಳ್ಳೆಯದನ್ನು ಕೊಟ್ಟಿದ್ದಷ್ಟೇ ಅಲ್ಲ, ಜಗತ್ತಿನಲ್ಲಿ ಎಲ್ಲಿಂದ ಒಳ್ಳೆಯದು ಬಂದರೂ ಕೂಡ ಅದನ್ನು ನಾವು ತೆರೆದ ಮನಸ್ಸಿನಿಂದ ಸ್ವೀಕರಿಸಿದ್ವಿ ಅಂತಕ್ಕಂಥ ವಿಚಾರ. ಶಂಕರರು ಮುಂದುವರ್ಸಿ ಹೇಳ್ತಾರೆ, ಯೋಗಾಭ್ಯಾಸ ಅಂತಕ್ಕಂಥದ್ದು, ವೇದಾಭ್ಯಾಸ ಅಂತಕ್ಕಂಥದ್ದು, ಪವಿತ್ರತೆಯ ಜೀವನ, ಸದ್ಗುಣಶೀಲತೆ ಸನ್ಯಾಸಿಯ ಪ್ರಥಮ ಆದ್ಯ ಲಕ್ಷಣಗಳಾಗಬೇಕು. ಮುಂದುವರ್ಸಿ ಹೇಳ್ತಾರೆ ಅವರು, ಯೋಗಾನುಷ್ಠಾನದಿಂದ ಅಂತಃಕರಣವನ್ನು ಕೂಡ ನೀನು ಹೆಚ್ಚು ಹೆಚ್ಚು ಪರಿಚಯ ಮಾಡಿಕೊಳ್ಳೋ ಪ್ರಯತ್ನ ಮಾಡು. ಎಲ್ಲ ಶಾಸ್ತ್ರಗಳ ಪರಿಚಯ ನಿನಗಿರಬೇಕು. ಸದಾ ನಿಸ್ವಾರ್ಥಿಯಾಗಿ ವಿರಾಗಿಯಾಗಿ ನೀನು ಬದುಕಬೇಕು. ಮುಂದುವರಿಸ್ತಾ ಹೇಳ್ತಾರವರು, ದೇಶದ ಅಭ್ಯುದಯಕ್ಕೆ ವೇದಾಂತ ಧರ್ಮದ ಪ್ರಚಾರದ ಅವಶ್ಯಕತೆ ಇದೆ. ಸನ್ಯಾಸಿ ನಿಂತ ನೀರಾಗಬಾರದು, ಅವನು ಚಲನಶೀಲತೆ ಅವನ ಜೀವನದ ದಿನನಿತ್ಯದ ಲಕ್ಷಣವಾಗಬೇಕು.
ಮತ್ತು ವಿಶೇಷವಾಗಿ ಅವರು ಗೃಹಸ್ಥರನ್ನು ಎಚ್ಚರಿಸ್ತಾರೆ. ಸನ್ಯಾಸಿಗಳೇ, ನೀವು ಗೃಹಸ್ಥರಿಗೆ ತಿಳುವಳಿಕೆ ಹೇಳಬೇಕಾದ್ರೆ ದಯವಿಟ್ಟು ಇದನ್ನು ನೆನ್ಪಿಟ್ಕೊಳ್ಳಿ. ಆಶ್ರಮ ಧರ್ಮಗಳು ಅಂತಕ್ಕಂಥದ್ದು ಅದು ಏಕಾಏಕಿ ಹುಟ್ಟಿದ್ದಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಸ್ವಧರ್ಮ ಅಂತ ಇರುತ್ತೆ. ಶಂಕರಾಚಾರ್ಯರು ಬಹಳ ವಿಶೇಷವಾಗಿ ಹೇಳ್ತಾರೆ, ನಾಲ್ಕು ಆಶ್ರಮ ಧರ್ಮಗಳು ಅದು ಶ್ರೇಣೀಕೃತ ಅಲ್ಲ, ಅದು ವಿಕಾಸವನ್ನು ತೋರಿಸ್ತಕ್ಕಂಥದ್ದು. ನಾಲ್ವರು ಅನ್ಯೋನ್ಯವಾಗಿರಬೇಕು. ಪರಮಾತ್ಮನ ಶರೀರ ಸಕ್ಕರೆ ಹಚ್ಚಿದ್ದ ಹಾಗೆ, ಸಕ್ಕರೆ ಅಚ್ಚನ್ನು ಯಾವ ಕಡೆಯಿಂದ ನೀವು ತಿಂದರೂ ಕೂಡ ಅದು ಸಿಹಿನೇ. ಆಶ್ರಮ ಧರ್ಮದ ಬಗ್ಗೆ ಶಂಕರಾಚಾರ್ಯರು ಹೇಳ್ತಾರೆ, ಯಾವುದೇ ಆಶ್ರಮ ದುರ್ಬಲವಾದರೂ ಸಮಾಜದಲ್ಲಿ ಸಮತೋಲನ ವ್ಯತ್ಯಾಸ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಗೃಹಸ್ಥರಿಗೊಂದು ವಿವೇಕದ ಮಾತು ಹೇಳ್ತಾರೆ, ನಿಮ್ಮ ಮಕ್ಕಳನ್ನ ದೇಶ ರಕ್ಷಣೆಗೆ ಮತ್ತು ಧರ್ಮ ಪ್ರಚಾರಕ್ಕೆ ಪ್ರೋತ್ಸಾಹಿಸಿ. ಶಂಕರಾಚಾರ್ಯರ ಈ ಮಾತನ್ನು ಕೇಳಿದಾಗ ನಮ್ಗೆ ಎಷ್ಟು ಆಶ್ಚರ್ಯವಾಗುತ್ತೆ ಅಂತಂದ್ರೆ, ದೇಶ ರಕ್ಷಣೆಯ ಬಗ್ಗೆ ಶಂಕರರು ಕರೆ ಕೊಟ್ಟಿದ್ದಾರೆ. ವ್ಯಕ್ತಿ ಹೇಗೆ ಬದುಕಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ರು, ಸಮಾಜ ಹೇಗೆ ಬದುಕಬೇಕು ಅಂತ ಹೇಳಿದ್ರು. ದೇಶದ ರಕ್ಷಣೆಗಾಗಿ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಮಠಗಳನ್ನು ಮಾಡಿದ್ರು. ಒಂದೊಂದು ಮಠಕ್ಕೆ ಒಂದೊಂದು ವೇದವನ್ನು ಕೊಟ್ಟರು. ಒಬ್ಬ ಸನ್ಯಾಸಿಯನ್ನ ಮುಖ್ಯಸ್ಥನನ್ನಾಗಿ ಮಾಡಿದ್ರು. ನಾಲ್ಕು ನಿಜವಾಗಿಯೂ ಕೂಡ ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಭೌಗೋಳಿಕವಾಗಿ ಭಾರತಕ್ಕೆ ಒಂದು ನೆಲೆಗಟ್ಟು ಸಿಕ್ಕಿದ್ದು ಶಂಕರರಿಂದಲೇ. ಶಂಕರಾಚಾರ್ಯರ ಈ ಅದ್ಭುತವಾದ ಪ್ರಯತ್ನದಲ್ಲಿ ನಾವು ನೋಡ್ತೀವಿ, ವೇದಗಳು ಸಂರಕ್ಷಣೆಗೊಂಡವು. ಸಂಸ್ಕೃತ ಭಾಷೆಯನ್ನು ನಾವು ರಕ್ಷಿಸುವಂತಹ ಒಂದು ದೊಡ್ಡ ಸಂಕಲ್ಪಕ್ಕೆ ಈ ಮಠಗಳು ಪ್ರಾಪ್ತವಾದವು. ಒಂದೊಂದು ವೇದವನ್ನು ಒಂದೊಂದು ಮಠಕ್ಕೆ ನೀಡಿ ಅದರ ಸಂರಕ್ಷಣೆಗೆ ಕೊಟ್ಟರು. ಹೀಗಾಗಿ ತ್ಯಾಗೇನೈಕೆ ಅಮೃತತ್ವ ಮಾನುಷು ನ ಕರ್ಮಣ ನ ಪ್ರಜಯಾಧನೇನ ತ್ಯಾಗೇನೈಕೆ ಅಮೃತತ್ವ ಮಾನುಷು. ತ್ಯಾಗ ಮಾತ್ರದಿಂದಲೇ ಅಮೃತತ್ವ ಪ್ರಾಪ್ತಿ, ಇದು ಶ್ರೇಷ್ಠವಾದ ಆದರ್ಶ. ಯಾವುದೇ ಮನುಷ್ಯನ ಅಲ್ಟಿಮೇಟ್ ಗೋಲ್ ಆಫ್ ಲೈಫ್ ತ್ಯಾಗಾತ್ ಶಾಂತಿರನಂತರಂ, ಭಗವದ್ಗೀತೆಯ ಮಾತು. ಈ ನಿಟ್ಟಿನಲ್ಲಿ ಜಗತ್ತಿನ ವಿಷಯದಲ್ಲಿ ನಾನು ವಿಧೇಯ, ಆದರೆ ಆದರ್ಶದ ವಿಷಯದಲ್ಲಿ ನಾನು ದೃಢ. ಇಂಥ ಒಂದು ಅದ್ಭುತವಾದ ಸತ್ಯವನ್ನು ಶಂಕರಾಚಾರ್ಯರು ನಮ್ಮ ಮುಂದೆ ಇಟ್ಟರು. ಹಾಗಾಗಿ ಶಂಕರರನ್ನ ನೀವು ಒಬ್ಬ ವಿಜ್ಞಾನಿ, ಮಾನವ ವಿಜ್ಞಾನಿ ಅಂತ ಕರೀತೀರಾ, ಸಾಮಾಜಿಕ ಸಂಘಟಕ ಅಂತ ಕರೀತೀರಾ, ಭಾಷಾ ಪ್ರಾವೀಣ್ಯತೆಯನ್ನು ಹೊಂದಿದ್ದಂತಹ ದಿಗ್ಗಜ ಅಂತ ಕರೀತೀರಾ, ಧಾರ್ಮಿಕ ವ್ಯಕ್ತಿ ಅಂತ ಕರೀತೀರಾ, ಶ್ರೇಷ್ಠ ಭಕ್ತ ಅಂತ ಕರೀತೀರಾ, ಮಹಾನ್ ಜ್ಞಾನಿ ಅಂತ ಕರೀತೀರಾ. ಈ ಎಲ್ಲ ಮಾತುಗಳನ್ನು ನಾವು ಕೂಲಂಕಷವಾಗಿ ಅಧ್ಯಯನ ಮಾಡಿದಾಗ, ಹಲವಾರು ಆಯಾಮಗಳಲ್ಲಿ ಶಂಕರಾಚಾರ್ಯರನ್ನು ಅಧ್ಯಯನ ಮಾಡಿದಾಗ, ಅವರೊಬ್ಬ ಮಹಾನ್ ಮಾನವತಾವಾದಿ, ಅವರೊಬ್ಬ ದಾರ್ಶನಿಕ, ಅವರೊಬ್ಬ ಧಾರ್ಮಿಕ ಪ್ರವಾದಿ ಅಷ್ಟೇ ಅಲ್ಲ, ಜೀವಂತವಾಗಿ ಮನುಷ್ಯನಿಗೆ ಆ ಸತ್ಯಗಳನ್ನು ಪರಿಚಯ ಮಾಡಿಕೊಡೋದ್ರ ಮೂಲಕ ಜೀವರಲ್ಲಿ ಶಿವನನ್ನು ಕಂಡು ಆರಾಧಿಸುವ ಜೀವನ ಕಲೆ, ಗೇಯಂ ಗೀತಾ ನಾಮ ಸಹಸ್ರಂ ದೇಯಂ ಶ್ರೀಪತಿ ರೂಪಮಜಸ್ರಂ ನೇಯಂ ಸಜ್ಜನ ಸಂಗೇ ಚಿತ್ತಂ ದೇಯಂ ದೀನಜನಾಯ ಚಿವಿತ್ತಂ. ದೀನ ಜನರಿಗೆ ಸಹಾಯ ಮಾಡಿ ಅವ್ರನ್ನ ಮೇಲೆತ್ತಿ. ಗೀತೆ ಉಪನಿಷತ್ತುಗಳ ಪಾರಾಯಣದ ಮೂಲಕ ಉದ್ಧಾರ ಆಗಿ ಸಹಸ್ರನಾಮಗಳನ್ನು ಹೇಳಿ ಧ್ಯಾನ ಮಾಡಿ ಸಾಮಾನ್ಯರಿಗೆ ಆರ್ಥಿಕ ಬಲ ಕೊಟ್ಟು ಅವ್ರನ್ನ ಮೇಲೆತ್ತಿ. ರಾಮಕೃಷ್ಣ ಮಠದ ಒಂದು ಪುಸ್ತಕ ಪ್ರಕಟಣೆಯಲ್ಲಿದೆ, ಶಂಕರಾಚಾರ್ಯ ಅಂಡ್ ಅನ್ಟಚಬಿಲಿಟಿ ಅಂತ ಅದ್ಭುತವಾದ ಪುಸ್ತಕ. ಅದರಲ್ಲಿ ಶಂಕರರ ಸಾಕಷ್ಟು ವಿಚಾರಗಳು ಸಿಗುತ್ತೆ. ಈ ನಿಟ್ಟಿನಲ್ಲಿ ಶಂಕರ ಜಯಂತಿ ನಮ್ಮೆಲ್ಲರಿಗೂ ಕೂಡ ಒಂದು ವಿಶಿಷ್ಟವಾದಂಥ ಆಚರಣೆ. ಇದು Philosophers' Day ಅಂತ ಡಿಕ್ಲೇರ್ ಆಗಿದೆ, ತತ್ವಜ್ಞಾನಿಗಳ ದಿನ ಅಂತ ಹೇಳಿ ಶಂಕರರನ್ನು ನಾವು ಈ ದಿಕ್ಕಿನಲ್ಲಿ ಅಧ್ಯಯನ ಮಾಡುವಂಥ ಒಂದು ವಿಶೇಷ ಪ್ರಯತ್ನವನ್ನು ಮಾಡೋಣ. ಎಲ್ಲರಿಗೂ ಶಂಕರ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇನೆ. Shankara is not an individual, he is a philosophy. ಫಿಲಾಸಫಿಯನ್ನು ನಾವು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. philosophy ಯಾವ ಕಾಲಕ್ಕೂ ಬದುಕಿದೆ ಅಂದಾಗ ಅದರ ಸತ್ವ ಇರಬೇಕು, ಇಲ್ಲದೇ ಇದ್ದರೆ ಅದು ಹೆಚ್ಚು ಕಾಲ ಬದುಕೋಕೆ ಸಾಧ್ಯವಾಗೋದಿಲ್ಲ ಅನ್ನೋದನ್ನು ಭಾರತ ಒಪ್ಕೊಂಡಿದೆ, ಜಗತ್ತು ಒಪ್ಕೊಳ್ಳೋ ಪ್ರಯತ್ನ ನಡೀತಾ ಇದೆ. ಇಲ್ಲಿ ನಮಗೆ ಮಹಾತ್ಮರು ನೈಜವಾದ ರೀತಿಯಲ್ಲಿ ಅರ್ಥ ಆಗ್ತಾರೆ ಅಂತ ಹೇಳ್ತಾ ಈ ಅವಕಾಶಕ್ಕಾಗಿ ನನ್ನ ಪ್ರೀತಿಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ನಮಸ್ಕಾರ.
ತತ್ವಜ್ಞಾನಿಗಳ ದಿನದ ಹಿನ್ನೆಲೆಯಲ್ಲಿ ಇದುವರೆಗೆ ಶಂಕರ ಜಯಂತಿಯ ಸಂದರ್ಭದಲ್ಲಿ ಆದಿಶಂಕರಾಚಾರ್ಯರ ತತ್ವಬೋಧನೆಗಳ ಸಾರ್ವತ್ರಿಕತೆ ಮತ್ತು ಸಾರ್ವಕಾಲಿಕತೆಯ ಕುರಿತು ಮಾತನಾಡಿದವರು ತುಮಕೂರಿನ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಸ್ವಾಮಿ ಶ್ರೀ ವೀರೇಶಾನಂದ ಸರಸ್ವತಿ ಅವರು. ಇದರೊಂದಿಗೆ ಇಂದಿನ ರಸಮಂಜರಿ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡುತ್ತಿದ್ದೇವೆ. ನಮಸ್ಕಾರ.